ಮಲ ತೊಳೆಯುವವನು ಏಕೆ ಅಸ್ಪೃಶ್ಯನಾಗಬಾರದು ಅಂತ ಒಂದು ನಾಣ್ಣುಡಿ ಜೊತೆಗೆ ಮಾಡ್ತಾ ಇದ್ದೇವೆ. ಆದರೆ ದುರದೃಷ್ಟವಶಾತ್ ಎಲ್ಲ ಸರ್ಕಾರಗಳು ಇದಕ್ಕೆ ಸ್ಪಂದಿಸಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ಸ್ಪಂದನೆ ಸಿಗಬಹುದು ಅನ್ನತಕ್ಕಂಥ ಒಂದು ಆಶಾಭಾವನೆ ಇದೆ. ಯಾಕಂದ್ರೆ ಈಗಾಗಲೇ ರಾಜು ತಲ್ಲೂರು ಹೇಳಿದಾಗೆ ಮುಖ್ಯಮಂತ್ರಿಗಳು ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಮಮತೆ, ಅದ್ರ ಜೊತೆಗೆ ಅವ್ರು ಯಾವಾಗೂ ಹೇಳ್ತಿರ್ತಾರೆ, ನೀವು ಏನನ್ನು ಹೋರಾಟ ಮಾಡಿ ಅಥವಾ ಶಕ್ತಿಯನ್ನ ತೋರಿಸಿ ಸರ್ಕಾರದಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗದಂಥ ಸಮಾಜ, ಈ ಸಮಾಜವನ್ನ ನಾವು ಗುರುತಿಸಬೇಕು, ಅವಕಾಶಗಳನ್ನು ಕೊಡಬೇಕೇ ಹೊರತು ನೀವು ಹೊಡೆದಾಡಿ ತಗೊಳ್ಳೋ ಅಂಥ ಶಕ್ತಿ ಇಲ್ಲದೆ ಇರತಕ್ಕಂಥ ಸಮಾಜ. ಈ ಸಮಾಜವನ್ನ ಗುರುತಿಸುವಂಥ ಪ್ರಯತ್ನವನ್ನ ನಾನು ಈಗಾಗಲೇ ಮಾಡಿದ್ದೀನಿ, ಇನ್ನು ಮುಂದೆ ಕೂಡ ಮಾಡ್ತೀನಿ ಅಂತ ಹೇಳಿ ಸಾಕಷ್ಟು ಸಾರಿ ಅವ್ರು ಹೇಳಿದ್ದಾರೆ. ಹೇಳಿದ ಮೇಲೆ ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ ಇಲ್ಲಿ ತನಕ ನಾವು ನೋಡಿದ್ದಾದ್ರೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ 75 ವರ್ಷಗಳ ಇತಿಹಾಸದಲ್ಲಿ ಮೊದಲನೇ ಸಾರಿ ಒಬ್ಬ ನನ್ನನ್ನ ಈ ಸಮಾಜದಲ್ಲಿ ಗುರುತಿಸಿ ಲೋಕಸೇವಾ ಆಯೋಗದ ಸದಸ್ಯನಾಗಿ ಮಾಡಿದ್ದೇ ಒಂದು ದೊಡ್ಡ ಒಂದು ಕೊಡುಗೆ ಅಂತ ನಾವು ಭಾವಿಸ್ತೀವಿ. ಅದಲ್ಲದೆ ರಾಜು ತಲ್ಲೂರ್ ಅವರನ್ನ ಗುರುತಿಸಿ ನಾನು ಅವರಿಗೆ ಕರ್ಕೊಂಡೋಗಿ ಪರಿಚಯ ಮಾಡಿಕೊಟ್ಟಾದ್ಮೇಲೆ ಸಾಕಷ್ಟು ಅವ್ರಿಗೆ ವಿರುದ್ಧವಾಗಿ ಮಾತುಗಳು ಬಂದವು. ಆವಾಗ ಅಲ್ಲಿ ಈಡಿಗರ ಸಮಾಜಕ್ಕೆ ಕೊಡಬೇಕಾದಂಥ ಟಿಕೆಟ್ ಇದು, ಈಡಿಗರನ್ನ ಬಿಟ್ಟು ನೀವು ಮಡಿವಾಳರಿಗೆ ಕೊಡಬಾರ್ದು, ಅವ್ರ ಗ್ಯಾರಂಟಿ ಸೋಲ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆವಾಗ ಮುಖ್ಯಮಂತ್ರಿಯವರು ಕಾಗೋಡು ತಿಮ್ಮಪ್ಪನವ್ರಿಗೆ ನೇರವಾಗಿ ಹೇಳಿದ್ರು, ನೋಡ್ರಿ ನಿಮಗ್ ಕೊಟ್ಟರು ಕೂಡ ಸೋಲ್ತದೆ ಅಂತಂದಲ್ಲಿ ರಿಪೋರ್ಟ್ ಇದೆ, ಸೋಲದೆ ಆದ್ಮೇಲೆ ಮಡಿವಾಳರಿಗಾದ್ರೂ ಕೊಟ್ರೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ನಾನು ಕೊಡ್ಬೋದು, ನಾನು ಮಡಿವಾಳರ ಪರವಾಗಿ ಸಣ್ಣ ಸಮಾಜದ ಪರವಾಗಿ ಇದ್ದೀವಿ ಅಂತ ಹೇಳಿ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡಬೇಕು. ಮತ್ತೆ ಅವ್ರು ಸೋತ್ರೂ ಪರವಾಗಿಲ್ಲ, ಇಡೀ ರಾಜ್ಯದಲ್ಲಿ ಒಂದು ಟಿಕೆಟ್ ಕೊಟ್ರೆ ಅವ್ರಿಗೆ ಒಂದು ಹೆಮ್ಮೆ ಇರ್ತದೆ ಅಂತ ಹೇಳಿ ಅವತ್ತು ಹೋರಾಟವನ್ನ ಮಾಡಿ ರಾಜು ತಲ್ಲೂರ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದ ನಿದರ್ಶನ ಜೀವಂತವಾಗಿ ಇದೆ. ಅದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಹಿಂದಿನ ಸರ್ಕಾರದಲ್ಲಿ ಅವರು ಮೊಟ್ಟ ಮೊದಲನೇ ಬಾರಿಗೆ 4 ನಿಗಮ ಮಂಡಳಿ ಅಧ್ಯಕ್ಷರನ್ನು ಕೊಟ್ಟಿದ್ರು, ಒಬ್ಬರು ವೈಸ್ ಚಾನ್ಸಲರ್ ಅನ್ನು ಮಾಡಿದ್ರು, ಉಪಕುಲಪತಿ. ಮೊದಲನೇ ಸಾರಿ ಇವೆಲ್ಲ ಮೊದಲನೇ ಸಾರಿ ಇತಿಹಾಸದಲ್ಲಿ ಕೊಟ್ಟಿದ್ದಂಥ ಒಂದು ಕೊಡುಗೆಗಳು. ಈ ಸಾರಿ ಮುಖ್ಯವಾಗಿ ನಾವು ಕಾದು ನೋಡ್ತಾ ಇರ್ತಕ್ಕಂಥದ್ದು ಜಾತಿ ಜನಗಣತಿಯ ವರದಿಯ ಒಂದು ತಿರುಳಿಗಾಗಿ. ಜಾತಿ ಜನಗಣತಿ ನೀವು ಸ್ವೀಕರಿಸಬೇಕು ಅಂತ ಹೇಳಿ ಮಡಿವಾಳ ಜನಾಂಗದ ಒಂದು ಕೂಗು ಕೂಡ ಆಗಿತ್ತು. ಅದನ್ನ ಶೋಷಿತ ಒಂದು ಸಮಾಜದ ಸಮಾವೇಶದಲ್ಲಿ ನಮ್ಮ ಸಮಾಜ ಕೂಡ ಕೇಳಿತ್ತು. ಅದು ವರದಿ ಅಂಗೀಕಾರ ಆಗಿದೆ. ಆ ವರದಿಯ ಒಂದು ಅಂಗೀಕಾರ ತಗೊಂಡಿದೆ ಸರ್ಕಾರ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಏನು ನಿಲುವನ್ನು ತಗೊಳ್ತದೆ ಅನ್ನೋದ್ರ ಮೇಲೆ ಮಡಿವಾಳ ಸಮಾಜದ ಒಂದು ಭವಿಷ್ಯ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದ್ರೆ